ಲಕ್ಷಗಟ್ಟಲೆ fees ಕಟ್ಟಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ತೀರಿ ನಿಜ, ಆದರೆ ಶ್ರೇಷ್ಠವಾದಂತಹ ಸಂಸ್ಕಾರವನ್ನು ಕೊಡಿಸುವುದರಲ್ಲಿ ನಾವು ಸೋಲ್ತಾ ಇದ್ದೇವೆ. ದೊಡ್ಡವ್ರಿಗೆ ಚಿಕ್ಕವ್ರಿಗೆ ನಮಸ್ಕಾರ. ಆ ಸಂಸ್ಕಾರ ಬರುವುದಾದರೂ ಎಲ್ಲಿಂದ ಅಂತ ಯೋಚಿಸಿದಾಗ ನಮ್ಮ ಇತಿಹಾಸ, ಪರಂಪರೆ, ಪುರಾಣಗಳು, ರಾಮಾಯಣ, ಮಹಾಭಾರತದಂತಹ ಶ್ರೇಷ್ಠ ಗ್ರಂಥಗಳ ಜ್ಞಾನ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳುವಳಿಕೆ, ಇವೆಲ್ಲದರಿಂದ ಒಂದು ಸಂಸ್ಕಾರದ ಜ್ಞಾನ ಮಕ್ಕಳಿಗೆ ಸಿಗುತ್ತದೆ. ಈ ರೀತಿಯ ಒಂದು ಸಂಸ್ಕಾರದ ಜ್ಞಾನವನ್ನು ಕೊಡಿಸುವುದರಲ್ಲಿ ಬಾಲಗೋಕುಲವರು ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನು ಈ ಬಾಲಗೋಕುಲ, ನಮ್ಮ ಸಂಸ್ಕೃತಿಯ ಬಗ್ಗೆ ಜ್ಞಾನವನ್ನು ಮಕ್ಕಳಿಗೆ ಹೇಗೆ ನೀಡುತ್ತಿದ್ದಾರೆ ಅಂತ ಇವತ್ತಿನ ವಿಡಿಯೋಲ್ಲಿ ನೋಡೋಣ.
ನಮಸ್ಕಾರ, ನನ್ನ ಹೆಸರು ರಮ್ಯಾ ಅಂತ. ನಾವು ವಿಜಯಪುರದಲ್ಲಿ ಬಾಲಗೋಕುಲ ಅನ್ನೋಂಥ ಒಂದು ಕ್ಲಾಸನ್ನು ನಡೆಸ್ತಾ ಇದ್ದೀವಿ. ಇದನ್ನು ಏಳು ವರ್ಷದಿಂದ ಸತತವಾಗಿ ನಡೆಸ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಬರೀ ಇಪ್ಪತ್ತು ಮಕ್ಕಳಿಂದ ಶುರುವಾದಂಥ ಈ ಬಾಲಗೋಕುಲ ಇವತ್ತಿಗೆ ಇದು ಸುಮಾರು ಅರವತ್ತರಿಂದ ಎಪ್ಪತ್ತು ಎಂಬತ್ತರವರೆಗೂ ಮಕ್ಕಳು ಬರ್ತಾರೆ. ಪ್ರತಿ ಭಾನುವಾರ ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ಈ ಬಾಲಗೋಕುಲವನ್ನು ನಾವು ನಡೆಸ್ತೀವಿ. ಈ ಬಾಲಗೋಕುಲ ಸಂಪೂರ್ಣ ಉಚಿತವಾಗಿರುತ್ತೆ. ಯಾವ ಮಕ್ಕಳು ಬೇಕಾದರೂ ಈ ಬಾಲಗೋಕುಲಕ್ಕೆ ಬರ್ಬೋದು. ಯಾವುದೇ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಈ ಬಾಲಗೋಕುಲವನ್ನ ಶುರು ಮಾಡಿದಂತ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಈಗಿನ ಕಾಲದ ಶಿಕ್ಷಣ ಪದ್ಧತಿಯಲ್ಲಿ ಬರೀ ನಾವು ಶಿಕ್ಷಣವನ್ನ, ವಿಷಯಗಳನ್ನ ಬೋಧಿಸ್ತಿದ್ದೇವೆ ಹೊರತು ಮೌಲ್ಯಗಳಿಗೆ ಮತ್ತೆ ಸಂಸ್ಕಾರಕ್ಕೆ ಹೆಚ್ಚಿನ ಒತ್ತು ಇರೋದ್ರಿಲ್ಲ. ಹಾಗಾಗಿ ವಿದ್ಯೆಗೆ ವಿನಯವೇ ಭೂಷಣ. ನಮ್ಮ ಮಕ್ಕಳಿಗೆ ವಿದ್ಯೆ ಸಿಗ್ತಾ ಇದೆ ಹೊರತು ವಿನಯ ಅನ್ನೋದು ಸಿಗ್ತಿಲ್ಲ. ಆ ವಿನಯವನ್ನ ರೂಢಿಸ್ಲಿಕ್ಕೆ ಮಕ್ಕಳಿಗೆ ಒಂದಷ್ಟು ಒಳ್ಳೆಯ ವಿಚಾರಗಳನ್ನ, ಮೌಲ್ಯಗಳನ್ನ, ನಮ್ಮ ಸನಾತನ ಭಾರತದ ಹಿಂದೂ ಸಂಸ್ಕೃತಿಯ ಆಚಾರ ವಿಚಾರಗಳನ್ನ ತಿಳಿಸೋದಕ್ಕೋಸ್ಕರನೇ ಈ ಬಾಲಗೋಕುಲ ಒಂದು ತರಗತಿಯನ್ನ ನಾವು ನಡೆಸ್ತಾ ಇದ್ದೀವಿ.
ವಿದ್ಯೆಗೆ ವಿನಯವೇ ಭೂಷಣ ಅನ್ನೋ ಥೀಮ್ನೊಂದಿಗೆ ಈ ಬಾಲಗೋಕುಲವನ್ನು ಶುರು ಮಾಡಿ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಪರಿಚಯ, ರಾಮಾಯಣ ಮಹಾಭಾರತದಂತಹ ಶ್ರೇಷ್ಠ ಗ್ರಂಥಗಳ ಬಗ್ಗೆ ಒಂದು ಪರಿಚಯ ಆಗಿರ್ಬೋದು ಅಥವಾ ಡ್ರಾಯಿಂಗ್ ಆಗಿರ್ಬೋದು, ಈ ರೀತಿಯ ತುಂಬಾ ಅನೇಕ ಕಲೆಗಳನ್ನು ಈ ಒಂದು ಬಾಲಗೋಕುಲಲ್ಲಿ ಕಲಿಸ್ಕೊಂಡು ಬರ್ತಾ ಇದ್ದಾರೆ. ಈ ಬಾಲಗೋಕುಲವು ಪ್ರತಿ ಭಾನುವಾರ ನಮ್ಮ ವಿಜಯಪುರದ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೂ ನಡೆಸ್ತಾರೆ. ಮೊದಲು ಪ್ರಾರ್ಥನೆಯೊಂದಿಗೆ ಈ ಬಾಲಗೋಕುಲವನ್ನು ಶುರು ಮಾಡ್ತಾರೆ.
ಪ್ರಾರಂಭ ಮಾಡೋಣ. ಎಲ್ಲರೂ ಚಿನ್ ಮುದ್ರೆಯಲ್ಲಿ ಕೂತ್ಕೋಬೇಕು. ಎರಡು ಈ ಎರಡು ಬೆರಳುಗಳನ್ನ ಪ್ರೆಸ್ ಮಾಡಿ, ಇದನ್ನ ಈ ಬೆರಳುಗಳನ್ನ ನೇರ ಮಾಡಿ ನಿಮ್ಮ ಮೊಣಕಾಲಿನ ಮೇಲೆ ಇಟ್ಟು ಕಣ್ಮುಚ್ಚಿ ಬೆನ್ನು ನೇರ ಮಾಡಿ ಮೂರು ಬಾರಿ ದೀರ್ಘವಾಗಿ ಉಸಿರನ್ನ ತಗೊಳ್ತಾ ಓಂಕಾರವನ್ನ ಮಾಡೋಣ.
ಪ್ರಾರ್ಥನೆಯೊಂದಿಗೆ ಶುರು ಮಾಡಿ ಕೆಲವೊಂದು ಭಗವದ್ಗೀತೆಯ ಶ್ಲೋಕಗಳನ್ನು ಹೇಳ್ಕೊಡ್ತಾರೆ. ಅದಾದಮೇಲೆ ದೇವರ ನಾಮಗಳು, ಕೆಲವೊಂದು ಭಜನೆಗಳನ್ನು ಹೇಳ್ಕೊಟ್ಟು ಅದಾದಮೇಲೆ ಮಕ್ಕಳಿಗೆ ಕೆಲವೊಂದು ನೀತಿ ಪಾಠಗಳನ್ನು ಹೇಳ್ಕೊಳ್ಳಾಗುತ್ತೆ. ಇದೊಂದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈಗಿನ ಕಾಲದ ಜನ್ರೇಷನ್ ಮಕ್ಕಳಲ್ಲಿ ಈ ನೀತಿ ಪಾಠಗಳು ತುಂಬ ಅವಶ್ಯಕತೆ ಇದೆ ಅಂತಲೇ ನಾನು ಹೇಳ್ತೀನಿ.
ನಮ್ಮ ಜೀವನ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಕನ್ನಡಿ ಇದ್ದಂಗೆ. ಕನ್ನಡಿ ನೀವು ನೀವು ಕನ್ನಡಿಗೆ ನೋಡಿ ನಗಿದ್ರೆ ಏನ್ ಮಾಡುತ್ತೆ? ಕನ್ನಡಿ ನಗುತ್ತೆ. ನೀವು ಅದನ್ನ ಉಗಿದ್ರೆ ಯಾರ ಮುಖಕ್ಕೆ ಬರುತ್ತೆ ಅದು? ಬೇರೆಯವ್ರ ಮುಖಕ್ಕೆ ಹೋಗುತ್ತಾ? ಅದಕ್ಕೆ ಕನ್ನಡಿ ಇದ್ದಂಗೆ ನಮ್ಮ ಜೀವನ. ನಾವು ಏನ್ ಕೊಡ್ತೀವೋ ನಮ್ಮ ಸಮಾಜಕ್ಕೆ ನಮ್ಗೆ ಅದೇ ವಾಪಸ್ ಬರುತ್ತೆ. ಅದಕ್ಕೆ ಯಾವಾಗ್ಲೂ ಎಲ್ರೂ ಏನ್ ಮಾಡ್ಬೇಕು? ಗೌರವಿಸ್ಬೇಕು, ಒಳ್ಳೆ ಮಾತುಗಳಿಂದ ಮಾತಾಡಿಸ್ಬೇಕು, ಆಮೇಲೆ ಒಳ್ಳೆ ಕೆಲ್ಸನ ಮಾಡ್ಬೇಕು. ಅರ್ಥ ಆಯ್ತಾ? ಯಾರಿಗೂ ಕೆಟ್ಟದ್ದನ್ನ ಬಯಸ್ಬಾರ್ದು. ಪ್ರಾಣಿಗಳಿಗೂ ಸಹ ಏನ್ ಮಾಡ್ಬಾರ್ದು? ಕೆಟ್ಟದ್ದನ್ನ ಬಯಸ್ಬಾರ್ದು. ದಾರಿಲಿ ಹೋಗ್ತಾ ಇದ್ರೆ ಇರುವೆ ಗುಡ್ ಕಾಣಿಸಿದ್ರೆ ಕಾಲಲ್ಲಿ ಹಿಂಗೆ ಗುಜ್ಬಿಡೋದು ಅಲ್ವಾ? ನಿಮಗೆ ಎಷ್ಟು ಬದುಕೋದಕ್ಕೆ ಹಕ್ಕಿದ್ಯೋ ಇರುವೆ ಕೂಡ ಅಷ್ಟೇ ಬದುಕೋದಕ್ಕೆ. ಅದ್ ಕಚ್ಚತ್ತೆ, ಅದ್ರ ಗುಣನೇ ಅದು. ಅದಕ್ಕೆ ನೀವ್ ಯಾಕೆ ಹೋಗ್ತೀರಾ ಇರುವೆ ಗೂಡ ಹತ್ರ? ನೆಲ ನೋಡ್ಕೊಂಡು ಹೋಗಿ. ಯಾಕೆ ಹೋಗ್ತೀರಾ? ನೀವು ದಿಕ್ಕುಗಳು ನೋಡ್ಕೊಂಡು ಹೋಗ್ತೀರಾ ಅಲ್ಲ?
ಫಸ್ಟ್ ವೀಕ್ನಲ್ಲಿ ಏನಾದರೂ ಮಕ್ಕಳಿಗೆ ಕತೆಗಳನ್ನು ಹೇಳಿದರೆ ಅದ್ರ ರಿಲೇಟೆಡ್ ಕ್ವಶನ್ಸ್ನ ನೆಕ್ಸ್ಟ್ ವೀಕಲ್ಲಿ ಮಕ್ಕಳಿಗೆ ಕೇಳ್ತಾರೆ. ಅವರು ಆ ಕ್ವಶನ್ಸ್ಗೆ ಆನ್ಸರ್ ಮಾಡ್ತಾರೆ, ಅಥವಾ ಅದರ ಆ ಕ್ವಶನಲ್ಲಿ ಏನಾದರೂ ಮಕ್ಕಳಿಗೆ ಡೌಟ್ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ತಾರೆ.
ಮನುಷ್ಯನ ಶತ್ರು ಕೋಪ, ಸರಿಯಾದ ಉತ್ತರ. ಯಾವುದು ಅಮೃತ? ಯಾ ಹಾಲು, ಸರಿಯಾದ ಉತ್ತರ. ಧರ್ಮದ ಮೂಲ? ಧರ್ಮದ ಮೂಲ ಹಾ, ವೆರಿ ಗುಡ್, ಪ್ರಾಮಾಣಿಕತೆ. ಪೂರ್ಣ ಸುಖ ಯಾವುದರಿಂದ ದೊರೆಯುತ್ತದೆ? ಪೂರ್ಣ ಸುಖ ಅಲ್ಲ, ಇನ್ನೊಂಚೂರು ಹತ್ರ ಬಂದಿದ್ಯಾ?
ಸತ್ಯ ಹೇಳುವುದು.
ಯಾರು ಯಾರಾದ್ರೂ?
ಧರ್ಮಪಾಲನೆ.
ಸದಾಚಾರದಿಂದ ದೊರೆಯುತ್ತೆ. ಏನು? ಸದಾಚಾರ, ಸದಾಚಾರದಿಂದ ದೊರೆಯುತ್ತೆ. ಕೊನೆ ಇಲ್ಲದ ರೋಗ, ಈ ರೋಗಕ್ಕೆ ಕೊನೆನೇ ಇಲ್ಲ.
Men.
ಆ ಪೂಜಿತ.
ಸ್ವಾರ್ಥ.
ಆ ಸ್ವಾರ್ಥ ಅಲ್ಲ, ದುರಾಸೆ ಸರಿಯಾದ ಉತ್ತರ, ದುರಾಸೆ.
ನೀತಿ ಕಥೆಯೆಲ್ಲ ಆದಮೇಲೆ ಮಕ್ಕಳಿಗೆ ಆಟವನ್ನು ಆಡಿಸಲಾಗುತ್ತೆ. ಆ ಆಟದಲ್ಲೂ ಸಹ ಒಂದು ವಿಶೇಷತೆ ಇದೆ. ಆಟದಲ್ಲಿ ಏನು ವಿಶೇಷತೆ ಇದೆ ಅಂದರೆ, ಆಟ ಆಡುವಾಗ ನಮ್ಮ ರಾಮಾಯಣ ಮಹಾಭಾರತದಂತಹ ಬರುವಂತಹ ಶ್ರೇಷ್ಠ ವ್ಯಕ್ತಿಗಳ ಪರಿಚಯ ಆಗಿರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಒಂದು ನೇಮ್ಸ್ ಆಗಿರ್ಬೋದು, ಈ ಒಂದು ನೇಮ್ಸು ಆ ಒಂದು ಆಟದಲ್ಲಿ ಇಂಟ್ರಡ್ಯೂಸ್ ಆಗುತ್ತೆ. ಮಕ್ಕಳಿಗೆ ಅದರ ಬಗ್ಗೆ ಒಂದು ತಿಳುವಳಿಕೆಯೂ ಸಹ ಬರುತ್ತೆ.
ಜೈ ಜೈ ಮಾತಾ, ಜೈ ಜೈ ಗೀತಾ, ಶಾರದಾ. ಶುರು. ಜೈ ಜೈ ಮಾತಾ, ಜೈ ಜೈ ಗೀತಾ, ಅಂಬ ಭವಾನಿ, ಝಾನ್ಸಿ ರಾಣಿ, ಜೈ ಭವಾನಿ, ಜೈ ಶಿವಾಜಿ. ಶ್ಲೋಕ.
ಇನ್ನು ಗೇಮ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾದ್ಮೇಲೆ ಫೈನಲ್ ಆಗಿ ಡ್ರಾಯಿಂಗು ಡ್ರಾಯಿಂಗ್ನ ಹೇಳ್ಕೊಟ್ಟು ಆವತ್ತಿನ ಕ್ಲಾಸ್ನ ಎಂಡ್ ಮಾಡಲಾಗುತ್ತೆ. ನಿಮ್ಮ ಮಕ್ಕಳಿಗೂ ಸಹ ಈ ರೀತಿಯ ಒಂದು ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಬೇಕು ಅಂತಿದ್ರೆ ಕೂಡಲೇ ಈ ಒಂದು ಬಾಲಗೋಕುಲವನ್ನು ಕಾಂಟ್ಯಾಕ್ಟ್ ಮಾಡಿ. ಫುಲ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವುದೇ ರೀತಿಯ ರೀಸನ್ಸ್ ಹೇಳೋ ಚಾನ್ಸಸ್ ಇರಲ್ಲ. ನಮ್ಮ ಮಕ್ಕಳಿಗೆ ಎಕ್ಸಾಮ್ಸ್ಗೆ ಬರ್ಡನ್ ಆಗುತ್ತೆ, ಟೆಸ್ಟ್ಗೆ ಬರ್ಡನ್ ಆಗುತ್ತೆ, ಹೋಮ್ವರ್ಕ್ ಜಾಸ್ತಿ ಇದೆ, ನೋಟ್ಸ್ ಜಾಸ್ತಿ ಇದೆ ಅಂದರೆ, ಯಾಕಂದರೆ ಇದು ನಡೆಯೋದೇ ಸಂಡೇ ನೈನ್ ತರ್ಟಿಯಿಂದ ಲೆವೆನ್ ತರ್ಟಿವರೆಗೂ ನಡೆಯುತ್ತೆ. ಸೊ ಆ ಒಂದು ಟೂ ಅವರ್ಸು ನಿಮ್ಮ ಮಕ್ಕಳನ್ನು ಸ್ಪೆಂಡ್ ಮಾಡಿ ಈ ಒಂದು ಬಾಲಗೋಕುಲದಲ್ಲಿ ಒಂದು ಒಳ್ಳೆಯ ಶಿಕ್ಷಣ, ಮೌಲ್ಯಾಧಾರಿತ ಶಿಕ್ಷಣ, ನಮ್ಮ ಸಂಸ್ಕೃತಿಯ ಬಗ್ಗೆ ಪರಿಚಯವನ್ನು ಕೊಡಿಸ್ರಿ ಅಂತ ನಾನು ಒಂದು ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಬಿಡಿ. ಯೂಟ್ಯೂಬ್ನಲ್ಲಿ ನನ್ನನ್ನು ಫಾಲೋ ಆಗಿ, ಇನ್ಸ್ಟಾ ಮತ್ತು ಫೇಸ್ಬುಕ್ಕಲ್ಲಿ.
ಏಳಿ ಮೇಲೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ, ಮತ್ತೆ ಮೈ ಮರೆಯದಿರಿ ಮರೆಯದಿರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಸ್ವಾಮಿ ವಿವೇಕಾನಂದ.
ಬೇಸಿಗೆ ರಜೆಯಲ್ಲಿ ಸಮ್ಮರ್ ಕ್ಯಾಂಪ್ ಅನ್ನು, ಅಂದ್ರೆ ಬೇಸಿಗೆ ಶಿಬಿರವನ್ನು, ಹದಿನೈದು ದಿನಗಳ ಬೇಸಿಗೆ ಶಿಬಿರವನ್ನು ಇದೇ ಕಾನ್ಸೆಪ್ಟ್ ಅಲ್ಲೇ ಮಾಡ್ತೀವಿ. ಇಲ್ಲಿ ಎರಡು ಗಂಟೆಗಳು ಮಾಡೋದನ್ನ ಅಲ್ಲಿ ಸುಮಾರು ಬೆಳಗ್ಗೆ ಹತ್ತರಿಂದ ನಾಲ್ಕು ಗಂಟೆಯವರೆಗೂ ಸಹ ಮಾಡ್ತೀವಿ. ಯಾರೇ ಕೂಡ ಬರ್ಬೋದು. ಇಲ್ಲೂ ಸಹ ಸುತ್ತಮುತ್ತ ಹಳ್ಳಿಯಿಂದ, ನಾವು ಇರೋದು ವಿಜಯಪುರದಲ್ಲಾದ್ರೂ ದೊಡ್ಡಬಳ್ಳಾಪುರದಿಂದ ಕೂಡ ಸಹ ಮಕ್ಕಳನ್ನ ಕರ್ಕೊಂಡ್ಬಂದು ಬಿಡ್ತಾರೆ. ಆ, ಈ- ಈ ರೀತಿ ಪ್ರೋತ್ಸಾಹವನ್ನು ಕೊಡ್ತಿರುವಂತ ಎಲ್ಲ ಆ, ಪೋಷಕರಿಗೂ ಸಹ ನಮ್ಮ ಬಾಲಗೋಕುಲದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಜೈ ಜೈ ಗೀತಾ, ಅಂಬ ಭವಾನಿ, ಝಾನ್ಸಿ ರಾಣಿ, ಜೈ ಭವಾನಿ, ಜೈ ಶಿವಾಜಿ. ಹಾ, ಹೋಗಿ ಬನ್ನಿ. ರಾಮ್ ರಾಮ್.
ಓಕೆ.